ಮಡಿಕೇರಿಯಲ್ಲಿ ಬಿಜೆಪಿ ನಡೆಸಿದ ಪ್ರತಿಭಟನೆಯ ಬಳಿಕ ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಸೋಮವಾರಪೇಟೆಗೆ ತೆರಳುತ್ತಿರುವ ಸಂದರ್ಭ ಕೆಎಸ್ಆರ್ಟಿಸಿ ಬಸ್ ಡಿಪೋ ಬಳಿಯಲ್ಲಿ ಪ್ರವಾಸಿಗರ ವಾಹನವೊಂದರಿಂದ ರಸ್ತೆಗೆ ಕಸ ಎಸೆದಿದ್ದನ್ನ ಗಮನಿಸಿ ವಾಹನವನ್ನ ಅಡ್ಡಗಟ್ಟಿ ತರಾಟೆಗೆ ತೆಗೆದುಕೊಂಡ್ರು. ಅಲ್ಲಲ್ಲಿ ಕಸದ ಡಬ್ಬಿ ಇದೆ, ಅಲ್ಲಿ ಹಾಕದೆ ರಸ್ತೆಯಲ್ಲಿ ಕಸವನ್ನ ಎಸೆಯುತ್ತೀರಲ್ಲ, ನೀವು ವಿದ್ಯಾವಂತರಲ್ಲವೇ, ನಿಮ್ಮ ವಾಹನವನ್ನ ಸೀಸ್ ಮಾಡಿಸ್ತೇನೆ ಅಂತ ಹರಿಹಾಯ್ದ್ರು. ಕಾರಿನಲ್ಲಿದ್ದ ಮಹಿಳೆ ಹೋಗಿ ಎಸೆದಿದ್ದ ಕಸವನ್ನ ಹೆಕ್ಕಿ ತಂದು ತಮ್ಮ ಕಾರಿನಲ್ಲಿ ಇಟ್ಟುಕೊಂಡ್ರು.
Plastic bag.
ಬಿಸಾಡಿದ್ರು ರೋಡಿಗೆ. ತಗೊಬನ್ನಿ ಹೋಗಿ. ನೀವು ಕುಲ ಗಡಿಸಕ್ಕೆ ಬರೋದ ಇಲ್ಲಿಂದ? ನಂಬರ್ ಪ್ಲೇಟ್ ಮೇಲೆ ಸೀಸ್ ಮಾಡಿಸ್ತೀನಿ ಗಾಡಿ ನಿಂದು. ಹೋಗಿ ತೆಗಿರಿ. ಇಲ್ಲ ಪೊಲೀಸ್ಗಳಿಗೆ ಸೀಸ್ ಮಾಡ್ತೀನಿ ಈಗ. ತೆಗಿ ತೆಗಿ. ನಿಲ್ಸು, ನಿಲ್ಸು, ಗಾಡಿ ಇಲ್ಲೇ ನಿಲ್ಸು, ತಗೋ. ಇಳೀರಿ, ಇಳೀರಿ. ಎಲ್ಲ ತೆಗೆದು ಬಿಸಾಡೋದು ಇಲ್ಲಿಗೆ. ಅಲ್ಲಿ ನೋಡಿ ಸರ್. ನೀವು ಹಿಂದೆನೇ ಹಾಕ್ಬಿಡಿ, ಟೂರಿಸ್ಟ್ ಬಂದು ಹಾಕಿ ಕುಲ ಕೆಡಿಸ್ಬಿಡಿ. ಗಾಡಿ ಸೀಸ್ ಮಾಡ್ತೇನೆ, ಬೇರೆ ನಂಬರ್ ಪ್ಲೇಟ್ ಇದೆ ಇವರೆಲ್ಲ.
ಸರ್, ಇವಾಗ
ಹಾ, ಈಗ ಹೆಂಗೆ ಬಿದ್ದೋಗ್ಬಿಡೋದು? ಸೀಸ್ ಮಾಡಿಸಲ್ಲ ಗಾಡಿ?
ಆನ್ the way ಇದಾಗಿರೋದು ಸರ್.
ಸೀಸ್ ಮಾಡಿಸಲ್ಲ ಗಾಡಿ, ಪೊಲೀಸ್ ಗಾಡಿ. ನೀವು ಬನ್ನಿ ಹೋಗಿ, ಯಾಕೆ ಕಸ ಬಿಸಾಡ್ತಾರೆ? ಅಲ್ಲೆಲ್ಲಿ ಟಬ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಿ.
ಸರಿ ಸರ್.